ರೈತರ ಮೇಲಿಂದ ನಮ್ಮೂರ ಜಾತ್ರೆ ಮೇಲಿಂದ ಒಂದು ಹಾಡನ್ನು ಹಾಡ್ತೀನಿ. ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಕೋಲು, ಬಂಗಾರದ ಚಡ್ಡೆ ಬಲಗೈಯೋ, ಬಂಗಾರದ ಚಡ್ಡೆ ಬಲಗೈಯಲ್ಲಿಡಿಕೊಂಡು, ಬಂಗಾರದ ಚಡ್ಡೆ ಬಲಗೈಯಲ್ಲಿಡಿಕೊಂಡು, ಹೊನ್ನ ಬಿತ್ತಾರಿ ಹೊಲದಾಗ, ಹೊನ್ನ ಬಿತ್ತಾರಿ ಹೊಲದಾಗ. ಕರಿಯತ್ತ ಕಾಳಿಂಗ ಬಿಳಿಯತ್ತ ಮಾಲಿಂಗ, ಕರಿಯತ್ತ ಕಾಳಿಂಗ ಬಿಳಿಯತ್ತ ಮಾಲಿಂಗ, ಸರುದಾರ ನನ್ನೆತ್ತ ಸಾರಂಗ, ಸರುದಾರ ನನ್ನೆತ್ತ ಸಾರಂಗ ಬರುವಾಗ, ಸರುದಾರ ನನ್ನೆತ್ತ ಸಾರಂಗ ಬರುವಾಗ, ಭೂಮಂಡಲೆಲ್ಲ ನಡಗೀತೋ, ಭೂಮಂಡಲೆಲ್ಲ ನಡಗೀತೋ. ಬೆಳ್ಳನ ಎರಡೆತ್ತು ಬೆಳ್ಳಿಯ ಬರಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬರಕೋಲು, ಬಂಗಾರದ ಚಡ್ಡೆ ಬಲಗೈಯೋ, ಬಂಗಾರದ ಚಡ್ಡೆ ಬಲಗೈಯಲ್ಲಿಡಿಕೊಂಡು, ಹೊನ್ನ ಬಿತ್ತಾರಿ ಹೊಲದಾಗ, ಹೊನ್ನ ಬಿತ್ತಾರಿ ಹೊಲದಾಗ. ಆ ವರ್ಷ ಹಂಗಾತು ಈ ವರ್ಷ ಹಿಂಗಾತು, ಆ ವರ್ಷ ಹಂಗಾತು ಈ ವರ್ಷ ಹಿಂಗಾತು, ಮುಂದಿನ ವರುಷ ಮಳೆ ಬರಲು, ಮುಂದಿನ ವರುಷ ಮಳೆ ಬರಲೋ ಬಸವಣ್ಣ, ಮುಂದಿನ ವರುಷ ಮಳೆ ಬರಲೋ ಬಸವಣ್ಣ, ಬಂಗಾರ ಕೊಳ್ಳಿಗಿ ಸಿರಿಗೆಜ್ಜೆ, ಬಂಗಾರ ಕೊರಳಿಗಿ ಸಿರಿಗೆಜ್ಜೆ. ಬೆಳ್ಳನ ಎರಡೆತ್ತು ಬೆಳ್ಳಿಯ ಬರಕೋಲು, ಬಂಗಾರದ ಚಡ್ಡೆ ಬಲಗೈಯೋ, ಬಂಗಾರದ ಚಡ್ಡೆ ಬಲಗೈಯಲ್ಲಿ ಹಿಡಿಕೊಂಡು, ಹೊನ್ನ ಬಿತ್ತಾರಿ ಹೊಲದಾಗ, ಹೊನ್ನ ಬಿತ್ತಾರಿ ಹೊಲದಾಗ. ಬೆಳೆಯಾರ ಬಂದೈತು ಬಸವಣ್ಣನ ದಯದಿಂದ, ಬೆಳೆಯಾರ ಬಂದೈತು ಬಸವಣ್ಣನ ದಯದಿಂದ, ನಾ ಹೋಗ್ತೀನಿ ಹುಲಸೂರ ಜಾತ್ರೆಗೆ ಹೋಗ್ತೀನಿ, ಹುಲಸೂರ ಜಾತ್ರೆಗೆ ಹೋಗ್ತೀನಿ ನಾನೀಗ, ಹುಲಸೂರ ಜಾತ್ರೆಗೆ ಹೋಗ್ತೀನಿ ನಾನೀಗ, ಹುರುಗೆಜ್ಜೆ ಗಂಟೆ ತರುತ್ತೀನಿ, ಹುರುಗೆಜ್ಜೆ ಗಂಟೆ ತರುತ್ತೀನಿ.
ಬೆಳ್ಳನ ಎರಡೆತ್ತು ಬಿಳ್ಳಿಯ ಬಾರಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಕೋಲು, ಬಂಗಾರದ ಚಡ್ಡೆ ಬಲಗೈಯೋ, ಬಂಗಾರದ ಚಡ್ಡೆ ಬಲಗೈಯಲ್ಲಿ ಹಿಡಿಕೊಂಡು, ಬಂಗಾರದ ಚಡ್ಡೆ ಬಲಗೈಯಲ್ಲಿ ಹಿಡಿಕೊಂಡು, ಹೊನ್ನ ಬಿತ್ತಾರಿ ಹೊಲದಾಗ, ಹೊನ್ನ ಬಿತ್ತಾರಿ ಹೊಲದಾಗ. ಆ ತೇರು ಈ ತೇರು ವೀರಭದ್ರನ ತೇರು, ಆ ತೇರು ಈ ತೇರು ವೀರಭದ್ರನ ತೇರು, ಅಪ್ಪ ಕಟ್ಸ್ಯಾರ ಹೊಸ ತೇರು, ಅಪ್ಪ ಕಟ್ಸ್ಯಾರ ಹೊಸ ತೇರು ಬರುವಾಗ, ಅಪ್ಪ ಕಟ್ಸ್ಯಾರ ಹೊಸ ತೇರು ಬರುವಾಗ, ಆಕಾಶದ ಗಂಟಿ ನುಡಿದಾವೋ, ಆಕಾಶದ ಗಂಟಿ ನುಡಿದಾವೋ. ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಕೋಲು, ಬಂಗಾರದ ಚಡ್ಡೆ ಬಲಗೈಯೋ, ಬಂಗಾರದ ಚಡ್ಡೆ ಬಲಗೈಯಲ್ಲಿ ಹಿಡಿಕೊಂಡು, ಬಂಗಾರದ ಚಡ್ಡೆ ಬಲಗೈಯಲ್ಲಿ ಹಿಡಿಕೊಂಡು, ಹೊನ್ನ ಬಿತ್ತಾರಿ ಹೊಲದಾಗ, ಹೊನ್ನ ಬಿತ್ತಾರಿ ಹೊಲದಾಗ, ಹೊನ್ನ ಬಿತ್ತಾರಿ ಹೊಲದಾಗ.